Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಸಮಯಕ್ಕೆ ಸರಿಯಾಗಿ ನಿಮ್ಮ ಮನೆಗೆ ವಾಪಸ್ ಹೋಗಬೇಕು. ಆದ್ದರಿಂದ ನೆನಪಿನ ತೀವ್ರತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಈ ದುಃಖಧಾಮವನ್ನು ಮರೆತು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿ. ಇಂದಿನ ಪ್ರಶ್ನೆ ಆಗಿದೆ, ಯಾವೊಂದು ಆಳವಾದ ರಹಸ್ಯವನ್ನು ನೀವು ಮನುಷ್ಯರಿಗೆ ತಿಳಿಸಿದರೆ ಮನುಷ್ಯರ ಬುದ್ಧಿಯಲ್ಲಿ ಏರುಪೇರುಂಟಾಗುತ್ತದೆ? ಉತ್ತರ: ಆತ್ಮ ಒಂದು ಸಣ್ಣ ಬಿಂದು ಆಗಿದೆ. ಸಣ್ಣ ಬಿಂದುವಾದಂತಹ ಆತ್ಮದಲ್ಲಿ ಸದಾಕಾಲದ ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಆ ಪಾತ್ರವನ್ನು ಅಭಿನಯ ಮಾಡುತ್ತಿರುತ್ತದೆ. ಆತ್ಮ ಎಂದೂ ಸುಸ್ತಾಗುವುದಿಲ್ಲ. Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಸಮಯಕ್ಕೆ ಸರಿಯಾಗಿ ನಿಮ್ಮ ಮನೆಗೆ ವಾಪಸ್ ಹೋಗಬೇಕು. ಆದ್ದರಿಂದ ನೆನಪಿನ ತೀವ್ರತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಈ ದುಃಖಧಾಮವನ್ನು ಮರೆತು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿ. ಇಂದಿನ ಪ್ರಶ್ನೆ ಆಗಿದೆ, ಯಾವೊಂದು ಆಳವಾದ ರಹಸ್ಯವನ್ನು ನೀವು ಮನುಷ್ಯರಿಗೆ ತಿಳಿಸಿದರೆ ಮನುಷ್ಯರ ಬುದ್ಧಿಯಲ್ಲಿ ಏರುಪೇರುಂಟಾಗುತ್ತದೆ? ಉತ್ತರ: ಆತ್ಮ ಒಂದು ಸಣ್ಣ ಬಿಂದು ಆಗಿದೆ. ಸಣ್ಣ ಬಿಂದುವಾದಂತಹ ಆತ್ಮದಲ್ಲಿ ಸದಾಕಾಲದ ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಆ ಪಾತ್ರವನ್ನು ಅಭಿನಯ ಮಾಡುತ್ತಿರುತ್ತದೆ. ಆತ್ಮ ಎಂದೂ ಸುಸ್ತಾಗುವುದಿಲ್ಲ. ಎಂದೂ ಯಾರಿಗೂ ಮೋಕ್ಷ ಸಿಗಲು ಸಾಧ್ಯ ಇಲ್ಲ. ಮನುಷ್ಯರು ತಮ್ಮ ಜೀವನದಲ್ಲಿ ಬಹಳಷ್ಟು ದುಃಖವನ್ನು ನೋಡಿ ಹೇಳುತ್ತಾರೆ, ನಮಗೆ ಮೋಕ್ಷ ಸಿಕ್ಕರೆ ಒಳ್ಳೆಯದು ಎಂದು. ಆದರೆ ಅವಿನಾಶಿ ಆತ್ಮ ಪಾತ್ರವನ್ನು ಅಭಿನಯ ಮಾಡದೆ ಸುಮ್ಮನೆ ಇರಲು ಸಾಧ್ಯ ಇಲ್ಲ. ಈ ಮಾತನ್ನು ನೀವು ಮನುಷ್ಯರಿಗೆ ತಿಳಿಸಿದರೆ ಅವರ ಆಂತರ್ಯದಲ್ಲಿ ಏರುಪೇರುಂಟಾಗುತ್ತದೆ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಇಲ್ಲಿ ಕೇವಲ ಆತ್ಮಿಕ ಮಕ್ಕಳೇ ಇದ್ದಾರೆ. ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಾರೆ, ಅವಶ್ಯವಾಗಿ ಈ ಜಗತ್ತಿನಲ್ಲಿ ಬಡವರಿಗೆ ಬಹಳಷ್ಟು ದುಃಖ ಇದೆ. ಈಗ ಇದ್ದಕ್ಕಿದ್ದಂತೆ ಪ್ರವಾಹ ಬರುತ್ತದೆ, ಆಗ ಬಡವರಿಗೆ ಬಹಳಷ್ಟು ದುಃಖ ಆಗುತ್ತದೆ. ಪ್ರವಾಹ ಬಂದಾಗ ಬಡವರ ಬಳಿ ಎಷ್ಟೆಲ್ಲಾ ಸಾಮಾನಿರುತ್ತದೆಯೋ ಆ ಸಾಮಾನಿನ ಪರಿಸ್ಥಿತಿ ಏನಾಗಬಹುದು? ಪ್ರವಾಹದಲ್ಲಿ ಎಲ್ಲಾ ವಸ್ತುಗಳನ್ನು ಕಳೆದುಕೊಂಡು ಬಡವರು ದುಃಖಿಗಳಾಗುತ್ತಾರೆ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಶ್ರೀಮಂತರು ಸುಖಿಗಳಾಗಿದ್ದಾರೆ, ಆದರೆ ಶ್ರೀಮಂತರು ಅಲ್ಪ ಕಾಲಕ್ಕೋಸ್ಕರ ಸುಖಿಗಳಾಗಿದ್ದಾರೆ. ಶ್ರೀಮಂತರಿಗೂ ಕೂಡ ಕಾಯಿಲೆ ಬರುತ್ತದೆ, ಅನೇಕರಿಗೆ ಮೃತ್ಯು ಬರುತ್ತದೆ. ಈ ದಿನ ಇಂಥವರು ಸತ್ತರು, ಈ ದಿನ ಇಂತಹ ಪರಿಸ್ಥಿತಿ ಬಂತು ಎಂದು ಹೇಳುತ್ತಾರೆ. ಇಂದು ರಾಷ್ಟ್ರಪತಿ ಆಗಿರುತ್ತಾರೆ, ನಾಳೆ ಅವರು ತಮ್ಮ ಸೀಟನ್ನು ಬಿಡಬೇಕಾಗುತ್ತದೆ. ಎಲ್ಲರೂ ಮುತ್ತಿಗೆಯನ್ನು ಹಾಕಿ ಅವರನ್ನು ಸೀಟಿನಿಂದ ಕೆಳಗಡೆ ಇಳಿಸಿ ಬಿಡುತ್ತಾರೆ.
ಸೀಟನ್ನು ಕಳೆದುಕೊಂಡಾಗ ಅವರಿಗೂ ಕೂಡ ದುಃಖ ಆಗುತ್ತದೆ ತಾನೆ? ಇದು ಕೂಡ ದುಃಖ ಆಗಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮಕ್ಕಳೇ ನೀವು ದುಃಖದ ಲೀಸ್ಟನ್ನು ತಯಾರು ಮಾಡಿ. ಯಾವ ಯಾವ ಪ್ರಕಾರದ ದುಃಖ ನಮ್ಮ ಜೀವನದಲ್ಲಿ ಇದೆ ಅನ್ನುವ ಲಿಸ್ಟ್ ಅನ್ನು ತಯಾರು ಮಾಡಿ. ಈ ದುಃಖಧಾಮದಲ್ಲಿ ಎಷ್ಟು ಪ್ರಕಾರದ ದುಃಖ ಇದೆ ಅನ್ನುವ ಲಿಸ್ಟ್ ಅನ್ನು ತಯಾರು ಮಾಡಿ. ಪರಮಾತ್ಮ ತಂದೆಗೆ ಮಕ್ಕಳಾದ ನಿಮಗೆ ಸುಖಧಾಮದ ಬಗ್ಗೆ ಗೊತ್ತಿದೆ. ಜಗತ್ತಿನಲ್ಲಿ ಯಾರಿಗೂ ಸುಖಧಾಮದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಜಗತ್ತಿನ ಜನ ದುಃಖಧಾಮ ಮತ್ತು ಸುಖಧಾಮದ ಅಂತರವನ್ನು ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಇದೆಲ್ಲವೂ ಸತ್ಯವಾದ ಮಾತಾಗಿದೆ ಎಂದು ನೀವೀಗ ಸ್ವೀಕಾರ ಮಾಡಿದ್ದೀರಾ. ಯಾರ ಬಳಿ ದೊಡ್ಡ ದೊಡ್ಡ ಮನೆ ಇದೆ, ಏರೋಪ್ಲೇನ್ ಇದೆ, ಅವರು ತಿಳಿದುಕೊಂಡಿದ್ದಾರೆ ಕಲಿಯುಗ ಇನ್ನೂ ಇದೇ ರೀತಿ ನಲವತ್ತು ಸಾವಿರ ವರ್ಷದವರೆಗೂ ಇರುತ್ತದೆ ಎಂದು, ನಂತರ ಸತ್ಯುಗ ಬರುತ್ತದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಎಲ್ಲರೂ ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಈಗ ಆ ಎಲ್ಲಾ ಆತ್ಮರನ್ನು ನೀವು ಪರಮಾತ್ಮ ತಂದೆಯ ಸಮೀಪಕ್ಕೆ ಕರೆದುಕೊಂಡು ಬರಬೇಕು. ಈಗ ಸಮಯ ಬಹಳ ಕಡಿಮೆ ಇದೆ. ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಜಗತ್ತಿನ ಜನ ಹೇಳುತ್ತಾರೆ. ನೀವು ಕಲ್ಪದ ಆಯಸ್ಸು ಐದು ಸಾವಿರ ವರ್ಷ ಎಂದು ಸಿದ್ಧ ಮಾಡಿ ತಿಳಿಸುತ್ತೀರಾ. ಐದು ಸಾವಿರ ವರ್ಷದ ನಂತರ ಪುನಃ ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ನಾಟಕ ಲಕ್ಷಾಂತರ ವರ್ಷದವರೆಗೂ ನಡೆಯಲು ಸಾಧ್ಯ ಇಲ್ಲ. ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ, ಈ ಜಗತ್ತಿನಲ್ಲಿ ಏನೆಲ್ಲ ನಡೆಯುತ್ತದೆಯೋ ಅದು ಐದು ಸಾವಿರ ವರ್ಷದ ಒಳಗಡೆ ನಡೆಯುತ್ತದೆ. ಅಂದ ಮೇಲೆ ಈ ದುಃಖಧಾಮದಲ್ಲಿ ಕಾಯಿಲೆ ಮುಂತಾದದ್ದು ಇರುತ್ತದೆ. ನೀವೀಗ ಮುಖ್ಯವಾದ ಕೆಲವು ಮಾತನ್ನು ಬರೆಯಬೇಕು. ಸ್ವರ್ಗದಲ್ಲಿ ದುಃಖದ ಹೆಸರೂ ಚಿಹ್ನೆ ಕೂಡ ಇರುವುದಿಲ್ಲ ಅನ್ನುವ ಮುಖ್ಯ ಮಾತನ್ನು ನೀವೀಗ ಬರೆಯಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಾವು ಸಮ್ಮುಖದಲ್ಲಿ ನಿಂತಿದೆ. ಇದು ಅದೇ ಗೀತೆ ಎಪಿಸೋಡ್ ಆಗಿದೆ. ಈಗ ಗೀತೆ ಎಪಿಸೋಡ್ ನಡೆಯುತ್ತಿದೆ. ಅಂದ ಮೇಲೆ ಅವಶ್ಯವಾಗಿ ಸಂಗಮ ಯುಗದಲ್ಲೇ ಸತ್ಯುಗ ಸ್ಥಾಪನೆ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ನೀವೀಗ ಸುಖಧಾಮಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ನಮ್ಮನ್ನು ಸುಖಧಾಮಕ್ಕೆ ಕರೆದುಕೊಂಡು ಹೋಗಬೇಕಾಗುತ್ತದೆ. ಅಂದ ಮೇಲೆ ಯಾರು ನಿರಂತರ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ನೀವೀಗ ನೆನಪಿನ ತೀವ್ರತೆಯನ್ನು ವೃದ್ಧಿ ಮಾಡಿಕೊಳ್ಳಿ. ಕುಂಭಮೇಳ ನಡೆಯುವಾಗ ನೀವು ಸಮಯಕ್ಕೆ ಸರಿಯಾಗಿ ಕುಂಭಮೇಳ ನಡೆಯುವಂತಹ ಸ್ಥಾನಕ್ಕೆ ಹೋಗಬೇಕು. ನೀವು ಸಮಯಕ್ಕೆ ಸರಿಯಾಗಿ ಹೋಗಬೇಕು ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಬೇಗ ಬೇಗ ಹೋಗಿ ಕುಂಭಮೇಳದ ಸ್ಥಾನಕ್ಕೆ ತಲುಪುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಯಾವುದೇ ಸ್ಥಾನಕ್ಕೆ ಬೇಗ ಹೋಗಿ ತಲುಪುವುದು ನಮ್ಮ ಕೈಯಲ್ಲಿ ಇಲ್ಲ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಸಂಪೂರ್ಣ ಮಹಿಮೆ ನಾಟಕಕ್ಕೆ ಇದೆ. ನಾಟಕದ ಬಗ್ಗೆ ಸಂಪೂರ್ಣ ಮಹಿಮೆಯನ್ನು ಮಾಡಲಾಗುತ್ತದೆ.
ಈ ಜಗತ್ತಿನಲ್ಲಿರುವ ಜೀವ ಜಂತುಗಳು ಎಷ್ಟೊಂದು ದುಃಖವನ್ನು ನೀಡುತ್ತದೆ. ಸತ್ಯುಗದಲ್ಲಿ ದುಃಖವನ್ನು ನೀಡುವಂತಹ ಜೀವ ಜಂತುಗಳು ಇರುವುದಿಲ್ಲ. ಅಂದ ಮೇಲೆ ನೀವು ಆಂತರ್ಯದಲ್ಲಿ ವಿಚಾರವನ್ನು ಮಾಡಬೇಕು, ಸತ್ಯುಗದಲ್ಲಿ ಯಾವ ಯಾವ ವಸ್ತು ಇರುತ್ತದೆ ಎಂದು. ಸತ್ಯುಗದ ನೆನಪು ನಿಮಗೆ ಬರುತ್ತದೆ ತಾನೆ? ಸತ್ಯುಗವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ಅಂತ್ಯದಲ್ಲಿ ಸಂಕ್ಷಿಪ್ತವಾಗಿ ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಹೇಗೆ ಬೀಜ ಬಹಳ ಸಣ್ಣದಾಗಿರುತ್ತದೆ, ವೃಕ್ಷ ಬಹಳ ದೊಡ್ಡದಾಗಿರುತ್ತದೆ. ಸ್ಥೂಲ ಬೀಜ ಜಡ ಬೀಜ ಆಗಿದೆ. ಇಲ್ಲಿ ಪರಮಾತ್ಮ ತಂದೆ ಚೈತನ್ಯ ಬೀಜರೂಪ ಆಗಿದ್ದಾರೆ. ಈ ಚೈತನ್ಯ ಕಲ್ಪವೃಕ್ಷದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಕಲ್ಪದ ಆಯಸ್ಸನ್ನು ಬಹಳಷ್ಟು ಉದ್ದವಾಗಿ ತೋರಿಸಿದ್ದಾರೆ. ಭಾರತದವರು ಬಹಳಷ್ಟು ಸುಖವನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಭಾರತದ ನಿವಾಸಿಗಳೇ ಬಹಳಷ್ಟು ದುಃಖವನ್ನು ಪಡೆದುಕೊಳ್ಳುತ್ತಾರೆ. ಕಾಯಿಲೆ ಮುಂತಾದದ್ದು ಕೂಡ ಭಾರತದಲ್ಲೇ ಜಾಸ್ತಿ ಇದೆ. ಭಾರತದಲ್ಲೇ ಮನುಷ್ಯರು ಸೊಳ್ಳೆಯ ಹಿಂಡಿನಂತೆ ಸಾಯುತ್ತಾರೆ. ಏಕೆಂದರೆ ಈಗ ಎಲ್ಲರ ಆಯಸ್ಸು ಬಹಳಷ್ಟು ಕಡಿಮೆ ಆಗಿದೆ. ಭಾರತದಲ್ಲಿ ಸ್ವಚ್ಛತೆಯ ಕಾರ್ಯವನ್ನು ಮಾಡುವಂತಹ ವ್ಯಕ್ತಿಗಳಿಗೂ ವಿದೇಶದಲ್ಲಿ ಸ್ವಚ್ಛತೆಯ ಕಾರ್ಯವನ್ನು ಮಾಡುವಂತಹ ವ್ಯಕ್ತಿಗಳಿಗೂ ಬಹಳಷ್ಟು ಅಂತರ ಇದೆ. ವಿದೇಶದಲ್ಲಿ ಎಷ್ಟೆಲ್ಲ ಹೊಸ ಹೊಸ ವಸ್ತುಗಳನ್ನು ಸಂಶೋಧನೆ ಮಾಡುತ್ತಾರೋ ನಂತರ ಆ ವಸ್ತುಗಳು ಭಾರತಕ್ಕೆ ಬರುತ್ತದೆ. ಸತ್ಯುಗದ ಹೆಸರೇ ಸ್ವರ್ಗ ಆಗಿದೆ. ಸತ್ಯುಗದಲ್ಲಿ ಎಲ್ಲವೂ ಸತೋ ಪ್ರಧಾನ ಆಗಿರುತ್ತದೆ. ಸತ್ಯುಗದಲ್ಲಿ ನಿಮಗೆ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಈಗ ನೀವು ಸಂಗಮ ಯುಗದಲ್ಲಿ ಇದ್ದೀರಾ. ಈಗ ಇದು ಸಂಗಮ ಯುಗ ಆಗಿದೆ. ಈ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ, ಹೊಸ ಹೊಸ ಮಾತನ್ನು ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದಿನ ಪ್ರತಿದಿನ ಕಳೆದಂತೆ ನಾನು ನಿಮಗೆ ರಹಸ್ಯವಾದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ ಎಂದು. ಮೊದಲು ನಿಮಗೆ ಈ ಜ್ಞಾನದ ಮಾತಿನ ಬಗ್ಗೆ ಗೊತ್ತಿರಲಿಲ್ಲ. ಪರಮಾತ್ಮ ತಂದೆ ಒಂದು ಸಣ್ಣ ಬಿಂದು ಆಗಿದ್ದಾರೆ. ಪರಮಾತ್ಮ ತಂದೆ ಸ್ವರೂಪದಲ್ಲಿ ಸಣ್ಣ ಬಿಂದು ಆಗಿದ್ದಾರೆ. ಪರಮಾತ್ಮ ತಂದೆಯಲ್ಲೂ ಕೂಡ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆಯಲ್ಲೂ ಕೂಡ ಸದಾಕಾಲದ ಪಾತ್ರ ಫಿಕ್ಸ್ ಆಗಿದೆ. ನೀವೀಗ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೀರಾ. ನೀವೀಗ ಯಾರಿಗಾದರೂ ಜ್ಞಾನವನ್ನು ತಿಳಿಸಿದರೆ ಈ ಜ್ಞಾನವನ್ನು ಕೇಳಿ ಅವರ ಬುದ್ಧಿಯಲ್ಲಿ ಏರುಪೇರಾಗುತ್ತದೆ. ಇವರು ಎಂತಹ ಮಾತನ್ನು ಹೇಳುತ್ತಿದ್ದಾರೆ ಎಂದು ಅವರ ಬುದ್ಧಿಯಲ್ಲಿ ಏರುಪೇರಾಗುತ್ತದೆ. ಇಷ್ಟು ಸಣ್ಣ ಬಿಂದು ರೂಪದಲ್ಲಿರುವ ಆತ್ಮದಲ್ಲಿ ಸಂಪೂರ್ಣ ಪಾತ್ರ ಫಿಕ್ಸ್ ಆಗಿದೆ. ಆತ್ಮ ಆ ಪಾತ್ರವನ್ನು ಅಭಿನಯ ಮಾಡುತ್ತಿರುತ್ತದೆ. ಆತ್ಮಕ್ಕೆ ಎಂದೂ ಸುಸ್ತಾಗುವುದಿಲ್ಲ ಅನ್ನುವ ಜ್ಞಾನದ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನೀವು ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ಅರ್ಧ ಕಲ್ಪ ಸುಖ ಇರುತ್ತದೆ ಮತ್ತು ಅರ್ಧ ಕಲ್ಪ ದುಃಖ ಇರುತ್ತದೆ ಅನ್ನುವ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಈಗ ನಿಮಗೆ ಗೊತ್ತಾಗಿದೆ.
ಈ ಜಗತ್ತಿನಲ್ಲಿರುವ ಬಹಳಷ್ಟು ದುಃಖವನ್ನು ನೋಡಿ ಮನುಷ್ಯರು ಹೇಳುತ್ತಾರೆ, ಈ ಜಗತ್ತಿನಿಂದ ನಮಗೆ ಮೋಕ್ಷ ಸಿಗಬೇಕು ಎಂದು. ಯಾವಾಗ ನೀವು ಸುಖಿಗಳಾಗಿರುತ್ತೀರೋ, ಶಾಂತಿಯಲ್ಲಿ ಇರುತ್ತೀರೋ, ಆಗ ಯಾರೂ ಕೂಡ ಮೋಕ್ಷ ಸಿಗಬೇಕು ಎಂದು ಸುಖಧಾಮದಲ್ಲಿ ಹೇಳುವುದಿಲ್ಲ. ಈಗ ಈ ಸಂಪೂರ್ಣ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಹೇಗೆ ಪರಮಾತ್ಮ ತಂದೆ ಬೀಜರೂಪ ಆಗಿರುವ ಕಾರಣ ಪರಮಾತ್ಮ ತಂದೆಯ ಬಳಿ ಸಂಪೂರ್ಣ ವೃಕ್ಷದ ಜ್ಞಾನ ಇದೆ. ವೃಕ್ಷದ ಮಾಡೆಲನ್ನು ಕೂಡ ಇಲ್ಲಿ ತೋರಿಸಲಾಗಿದೆ. ದೊಡ್ಡ ವೃಕ್ಷದ ಮಾಡೆಲನ್ನು ನೀವು ತೋರಿಸಲು ಸಾಧ್ಯ ಇಲ್ಲ. ವೃಕ್ಷದ ಚಿತ್ರವನ್ನು ನೋಡಿದ ತಕ್ಷಣ ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ನೆನಪಿಗೆ ಬರುತ್ತದೆ. ಅಂದ ಮೇಲೆ ಈಗ ಮಕ್ಕಳ ಬುದ್ಧಿ ಎಷ್ಟೊಂದು ವಿಶಾಲ ಬುದ್ಧಿಯಾಗಿರಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸಬೇಕಾಗುತ್ತದೆ. ಇಂತಿಂತಹ ಧರ್ಮದವರು ಇಷ್ಟು ಸಮಯದ ನಂತರ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬರುತ್ತಾರೆ. ಇದು ಈ ನಾಟಕದಲ್ಲಿ ಫಿಕ್ಸ್ ಆಗಿರುವಂತಹ ಬಹಳ ದೊಡ್ಡ ರಹಸ್ಯ ಆಗಿದೆ. ಈ ಸಂಪೂರ್ಣ ನಾಟಕವನ್ನು ಎಂದೂ ಯಾರೂ ನೋಡಲು ಸಾಧ್ಯ ಇಲ್ಲ. ಈ ಸಂಪೂರ್ಣ ನಾಟಕವನ್ನು ನೋಡುವುದು ಅಸಾಧ್ಯದ ಮಾತಾಗಿದೆ. ದಿವ್ಯ ದೃಷ್ಟಿಯ ಮೂಲಕ ಒಳ್ಳೆಯ ವಸ್ತುವನ್ನು ನೋಡಲಾಗುತ್ತದೆ. ಗಣೇಶ, ಹನುಮಂತ ಎಲ್ಲರೂ ಭಕ್ತಿ ಮಾರ್ಗದವರಾಗಿದ್ದಾರೆ. ಆದರೆ ಮನುಷ್ಯರಿಗೆ ದೇವತೆಗಳ ಬಗ್ಗೆ ಭಾವನೆ ಕುಳಿತಿರುತ್ತದೆ. ಆದ್ದರಿಂದ ಮನುಷ್ಯರು ಭಕ್ತಿಯನ್ನು ಮಾಡುವುದನ್ನು ಬಿಡಲು ಸಾಧ್ಯ ಇಲ್ಲ. ಈಗ ಮಕ್ಕಳಾದ ನೀವು ಪುರುಷಾರ್ಥವನ್ನು ಮಾಡಬೇಕು. ಕಲ್ಪದ ಮೊದಲಿನಂತೆ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಶಿಕ್ಷಣವನ್ನು ಕಲಿಯಬೇಕು. ನಿಮಗೆ ಗೊತ್ತಿದೆ, ಪ್ರತಿಯೊಬ್ಬರೂ ಪುನರ್ಜನ್ಮವನ್ನು ಪಡೆದುಕೊಳ್ಳಲೇಬೇಕು. ಏಣಿಯನ್ನು ಹೇಗೆ ಇಳಿಯುತ್ತಾರೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ಯಾರು ಸ್ವಯಂ ಅರ್ಥ ಮಾಡಿಕೊಂಡಿದ್ದಾರೋ ಅವರು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಪ್ರಾರಂಭ ಮಾಡುತ್ತಾರೆ. ಕಲ್ಪದ ಮೊದಲು ಕೂಡ ಇದೇ ರೀತಿ ಜ್ಞಾನವನ್ನು ತಿಳಿಸಿರಬೇಕು. ಕಲ್ಪದ ಮೊದಲು ಕೂಡ ಈ ರೀತಿ ಮ್ಯೂಸಿಯಂ ಅನ್ನು ನಿರ್ಮಾಣ ಮಾಡಿ ಮಕ್ಕಳಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಿರಬೇಕು. ಮಕ್ಕಳು ಪುರುಷಾರ್ಥವನ್ನು ಮಾಡುತ್ತೀರಾ ಮತ್ತು ಮಕ್ಕಳು ಪುರುಷಾರ್ಥವನ್ನು ಮಾಡುತ್ತಿರುತ್ತೀರಾ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಇದೇ ರೀತಿ ನಿಮ್ಮ ಸೆಂಟರ್ಗಳ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತದೆ. ಗಲ್ಲಿ ಗಲ್ಲಿಯಲ್ಲಿ, ಮನೆ ಮನೆಯಲ್ಲಿ ಇಂತಹ ಶಾಲೆ ತಯಾರಾಗುತ್ತದೆ. ಇದೆಲ್ಲ ಕೇವಲ ಧಾರಣೆಯನ್ನು ಮಾಡಿಕೊಳ್ಳುವಂತಹ ಮಾತಾಗಿದೆ. ನೀವೀಗ ಎಲ್ಲರಿಗೂ ತಿಳಿಸಬೇಕು, ನಿಮಗೆ ಇಬ್ಬರು ತಂದೆಯರಿದ್ದಾರೆ. ಇಬ್ಬರು ತಂದೆಯರಲ್ಲಿ ದೊಡ್ಡವರು ಯಾರಾಗಿದ್ದಾರೆ? ಆ ದೊಡ್ಡ ತಂದೆಯನ್ನು ನೀವೆಲ್ಲರೂ ಕೂಗಿ ಕರೆಯುತ್ತೀರಾ, ಹೇ ಪರಮಾತ್ಮ ತಂದೆ, ನಮ್ಮ ಮೇಲೆ ದಯೆಯನ್ನು ತೋರಿಸಿ, ಕೃಪೆಯನ್ನು ತೋರಿಸಿ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಡುವುದರಿಂದ ಏನೂ ಸಿಗುವುದಿಲ್ಲ. ನಾನು ನಿಮಗೆ ಮಾರ್ಗವನ್ನು ತೋರಿಸಿದ್ದೇನೆ. ನಾನೀಗ ನಿಮಗೆ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರುತ್ತೇನೆ. ಈ ಸಂಪೂರ್ಣ ವೃಕ್ಷದ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಿರುತ್ತಾರೆ. ಇನ್ನು ಸಮಯ ಬಹಳ ಕಡಿಮೆ ಉಳಿದಿದೆ. ನನಗೆ ಸೇವಾದಾರಿ ಮಕ್ಕಳೇ ಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮನೆ ಮನೆಯಲ್ಲೂ ಕೂಡ ಗೀತಾ ಪಾಠಶಾಲೆಯನ್ನು ತೆರೆಯಬೇಕು ಮತ್ತು ಮನೆ ಮನೆಯಲ್ಲೂ ಕೂಡ ಚಿತ್ರ ಮುಂತಾದದ್ದನ್ನು ಇಡಬೇಕು.
ಕೇವಲ ಹೊರಗಡೆ ಬೋರ್ಡ್ನ ಮೇಲೆ ಗೀತಾ ಪಾಠಶಾಲೆ ಎಂದು ಬರೆಯಿರಿ. ಜ್ಞಾನವನ್ನು ಹೇಳಲು ಈ ಬ್ಯಾಡ್ಜ್ನಲ್ಲಿರುವಂತಹ ಚಿತ್ರವೇ ಸಾಕು. ಅಂತ್ಯದಲ್ಲಿ ಈ ಬ್ಯಾಡ್ಜ್ ನಿಮ್ಮ ಕೆಲಸಕ್ಕೆ ಬರುತ್ತದೆ. ಇದೆಲ್ಲ ಸೂಚನೆಯ ಮಾತಾಗಿದೆ, ಸನ್ನೆಯ ಮಾತಾಗಿದೆ, ಎಲ್ಲರಿಗೂ ಗೊತ್ತಾಗುತ್ತದೆ. ಬೇಹದ್ದಿನ ತಂದೆ ಅವಶ್ಯವಾಗಿ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಾವು ಸ್ವರ್ಗಕ್ಕೆ ಹೋಗುತ್ತೇವೆ. ಈಗ ಇದಂತೂ ನಿಮಗೆ ಗೊತ್ತಿದೆ, ನಾವೆಲ್ಲರೂ ಪತಿತರಾಗಿದ್ದೇವೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾವು ಪಾವನ ಆಗುತ್ತೇವೆ. ಪಾವನ ಆಗಲು ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ. ಸ್ವರ್ಗ ಪಾವನ ಜಗತ್ತಾಗಿದೆ. ನಾವೀಗ ಸ್ವರ್ಗಕ್ಕೆ ಮಾಲೀಕರಾಗಬೇಕು ಅಂದ ಮೇಲೆ ಅವಶ್ಯವಾಗಿ ಪಾವನರಾಗಬೇಕು. ಸ್ವರ್ಗಕ್ಕೆ ಹೋಗಬೇಕಾದಂತಹ ನಾವು ಪುನಃ ನರಕದಲ್ಲಿ ಹೇಗೆ ಪೆಟ್ಟನ್ನು ತಿನ್ನಲು ಸಾಧ್ಯ? ಆದ್ದರಿಂದ ಹೇಳಲಾಗುತ್ತದೆ ಮನ್ಮನಾಭವ ಎಂದು. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ, ಆಗ ಅಂತಮತಿ ಸೋಗತಿ ಆಗುತ್ತದೆ. ಅಂದರೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಸ್ವರ್ಗಕ್ಕೆ ಹೋಗುವಂತವರು ಎಂದು ವಿಕಾರಕ್ಕೆ ವಶ ಆಗಲು ಸಾಧ್ಯ ಇಲ್ಲ. ಭಕ್ತರು ಕೂಡ ಜಾಸ್ತಿ ವಿಕಾರಕ್ಕೆ ವಶ ಆಗುವುದಿಲ್ಲ. ಸನ್ಯಾಸಿಗಳು ಎಂದೂ ಕೂಡ ನೀವು ಪವಿತ್ರರಾಗಿ ಎಂದು ಹೇಳುವುದಿಲ್ಲ. ಏಕೆಂದರೆ ಸನ್ಯಾಸಿಗಳು ಸ್ವಯಂ ಮದುವೆಯನ್ನು ಮಾಡಿಸುತ್ತಾರೆ. ಗೃಹಸ್ಥಿಗಳಿಗೆ ಅವರು ನೀವು ತಿಂಗಳಿಗೊಮ್ಮೆ ವಿಕಾರಕ್ಕೆ ವಶ ಆಗಬಹುದು ಎಂದು ಹೇಳುತ್ತಾರೆ. ಗೃಹಸ್ಥಿಗಳಿಗೆ ಸನ್ಯಾಸಿಗಳು ನೀವು ಪ್ರತಿ ತಿಂಗಳಿಗೊಮ್ಮೆ ವಿಕಾರಕ್ಕೆ ವಶ ಆಗಬಹುದು ಎಂದು ಹೇಳುತ್ತಾರೆ. ಇನ್ನು ಜಗತ್ತಿನ ಸನ್ಯಾಸಿಗಳು ಬ್ರಹ್ಮಚಾರಿಗಳಿಗೆ ಎಂದು ಮದುವೆಯನ್ನು ಮಾಡಿಕೊಳ್ಳಬೇಡಿ ಎಂದು ಹೇಳುವುದಿಲ್ಲ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಅನೇಕರು ಗಂಧರ್ವ ವಿವಾಹವನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಎರಡೇ ದಿನಕ್ಕೆ ಅವರು ತಮ್ಮ ಜೀವನದ ಆಟವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದರೆ ಮಾಯೆಗೆ ವಶಾಗಿ ವಿಕಾರಿಗಳಾಗಿ ಬಿಡುತ್ತಾರೆ. ಮಾಯೆ ಬಹಳಷ್ಟು ಆಕರ್ಷಣೆಯನ್ನು ಮಾಡುತ್ತದೆ. ಅಂದ ಮೇಲೆ ಪವಿತ್ರರಾಗುವಂತಹ ಪುರುಷಾರ್ಥವನ್ನು ಈ ಸಮಯದಲ್ಲೇ ಮಾಡಬೇಕು. ಈ ಸಮಯದಲ್ಲೇ ಪವಿತ್ರರಾಗುವುದಕ್ಕೋಸ್ಕರ ನೀವು ಪುರುಷಾರ್ಥವನ್ನು ಮಾಡುತ್ತೀರಾ. ನಂತರ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸತ್ಯಯುಗದಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಸತ್ಯಯುಗದಲ್ಲಿ ವಿಕಾರದ ವಿಚಾರ ಇರುವುದಿಲ್ಲ. ರಾವಣ ನಮ್ಮನ್ನು ವಿಕಾರಿಗಳನ್ನಾಗಿ ಮಾಡುತ್ತಾನೆ. ಅಂದರೆ ರಾವಣ ನಮ್ಮನ್ನು ಅಪವಿತ್ರರನ್ನಾಗಿ ಮಾಡುತ್ತಾನೆ. ಶಿವತಂದೆ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ, ಅಂದರೆ ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ನೀವೀಗ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಮನೆ ಮನೆಯಲ್ಲೂ ಕೂಡ ಕ್ಲಾಸ್ ನಡೆಯಬೇಕು. ಆಗ ಎಲ್ಲರೂ ಜ್ಞಾನವನ್ನು ತಿಳಿಸುವಂತವರಾಗಿ ಬಿಡುತ್ತೀರಾ. ಮನೆ ಮನೆಯಲ್ಲೂ ಗೀತಾ ಪಾಠಶಾಲೆಯನ್ನು ತಯಾರು ಮಾಡಬೇಕು. ನಿಮ್ಮ ಮನೆಯನ್ನು ಗೀತಾ ಪಾಠಶಾಲೆಯನ್ನಾಗಿ ಮಾಡಿ ಮನೆಯವರನ್ನು ಸುಧಾರಣೆ ಮಾಡಬೇಕು. ಈ ರೀತಿ ಮಕ್ಕಳ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಸಾಧಾರಣ ಆತ್ಮರು ಮತ್ತು ಬಡವರು ಎಲ್ಲರೂ ನಿಮ್ಮ ಜೊತೆಗಾರರೇ ಆಗಿದ್ದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಸಣ್ಣ ಸಣ್ಣ ವ್ಯಕ್ತಿಗಳ ಸತ್ಸಂಗಕ್ಕೆ ಬರಲು ನಾಚಿಕೆ ಆಗುತ್ತದೆ. ಏಕೆಂದರೆ ಇಲ್ಲಿ ನೀವು ಜಾದುವನ್ನು ಮಾಡುತ್ತೀರಾ ಎಂದು ಅವರು ಕೇಳಿದ್ದಾರೆ, ಅಥವಾ ಇಲ್ಲಿ ಎಲ್ಲರನ್ನೂ ಅಣ್ಣ ತಂಗಿಯನ್ನಾಗಿ ಮಾಡಲಾಗುತ್ತದೆ ಎಂದು ಅವರು ಕೇಳಿದ್ದಾರೆ. ಅರೆ, ಎಲ್ಲರೂ ಅಣ್ಣ ತಂಗಿ ಆದರೆ ಇನ್ನೂ ಒಳ್ಳೆಯದೇ ತಾನೆ? ಏಕೆಂದರೆ ಗೃಹಸ್ಥದಲ್ಲಿ ಎಷ್ಟೊಂದು ಜಂಜಾಟ ಇರುತ್ತದೆ, ಗೃಹಸ್ಥದಲ್ಲಿ ಎಷ್ಟೊಂದು ಪ್ರಕಾರದ ದುಃಖ ಇರುತ್ತದೆ, ಗೃಹಸ್ಥದಲ್ಲಿ ಎಷ್ಟೊಂದು ದುಃಖಿಗಳಾಗುತ್ತಾರೆ. ಇದು ದುಃಖದ ಜಗತ್ತಾಗಿದೆ. ಈ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಅಂದ ಮೇಲೆ ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಅಂದ ಮೇಲೆ ನೀವೀಗ ಪ್ರಯತ್ನ ಪಟ್ಟು ಸುಖ ಮತ್ತು ದುಃಖದ ಲೀಸ್ಟ್ ಅನ್ನು ತಯಾರು ಮಾಡಿ. ಮುಖ್ಯವಾಗಿ ಇಪ್ಪತ್ತೈದು ಅಥವಾ ಮೂವತ್ತು ದುಃಖದ ಪಾಯಿಂಟ್ ಅನ್ನು ಬರೆಯಿರಿ. ಇಪ್ಪತ್ತೈದು ಅಥವಾ ಮೂವತ್ತು ಪ್ರಕಾರದ ಮುಖ್ಯವಾದ ದುಃಖದ ಪಾಯಿಂಟ್ ಅನ್ನು ಬರೆಯಿರಿ. ಬೇಹದ್ದಿನ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳಲು ಎಷ್ಟೊಂದು ಪುರುಷಾರ್ಥವನ್ನು ಮಾಡಬೇಕು. ಪರಮಾತ್ಮ ತಂದೆ ಈ ಬ್ರಹ್ಮನ ರಥದ ಮೂಲಕ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ವಿದ್ಯಾರ್ಥಿಯಾಗಿದ್ದಾರೆ. ದೇಹಧಾರಿಗಳಾದ ನೀವೆಲ್ಲರೂ ಕೂಡ ವಿದ್ಯಾರ್ಥಿಗಳೇ ಆಗಿದ್ದೀರಾ. ನಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಟೀಚರ್ ವಿದೇಹಿಯಾಗಿದ್ದಾರೆ. ಟೀಚರ್ ನಮ್ಮನ್ನೂ ಕೂಡ ವಿದೇಹಿಯನ್ನಾಗಿ ಮಾಡುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶರೀರದ ಅಭಿಮಾನವನ್ನು ತ್ಯಾಗ ಮಾಡುತ್ತಾ ಹೋಗಿ. ಈ ಕಲಿಯುಗದಲ್ಲಿರುವಂತಹ ಮನೆ ಮುಂತಾದದ್ದು ಯಾವುದೂ ಉಳಿಯುವುದಿಲ್ಲ. ಸತ್ಯುಗದಲ್ಲಿ ಎಲ್ಲವೂ ನಿಮಗೆ ಹೊಸದೇ ಪ್ರಾಪ್ತಿಯಾಗುತ್ತದೆ. ಅಂತ್ಯದಲ್ಲಿ ನಿಮಗೆ ಬಹಳಷ್ಟು ಸಾಕ್ಷಾತ್ಕಾರ ಆಗುತ್ತದೆ. ಈಗ ನಿಮಗೆ ಗೊತ್ತಿದೆ, ಆ ಕಡೆ ಬಹಳಷ್ಟು ಜೋರಾಗಿ ವಿನಾಶ ನಡೆಯುತ್ತಿರುತ್ತದೆ. ವಿದೇಶದಲ್ಲಿ ಆಟಮಿಕ್ ಬಾಂಬ್ನ ಮೂಲಕ ಬಹಳ ಜೋರಾಗಿ ವಿನಾಶ ನಡೆಯುತ್ತದೆ. ಇನ್ನು ಭಾರತದಲ್ಲಿ ರಕ್ತದ ನದಿ ಹರಿಯುತ್ತದೆ. ವಿನಾಶ ಆಗಲು ಸಮಯ ಅಂತೂ ಬೇಕು. ಭಾರತದಲ್ಲಿ ಬರುವಂತಹ ಸಾವು ಬಹಳ ಕೆಟ್ಟ ಸಾವಾಗಿದೆ. ಏಕೆಂದರೆ ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ನಕ್ಷೆಯಲ್ಲೂ ಕೂಡ ನೀವು ನೋಡುತ್ತೀರಾ, ಹಿಂದೂಸ್ತಾನ ಒಂದು ದೊಡ್ಡ ಭಾಗ ಆಗಿದೆ. ನಾಟಕದ ಅನುಸಾರ ವಿದೇಶದವರ ಬಾಂಬ್ನ ಪ್ರಭಾವ ಭಾರತದಲ್ಲಿ ಆಗುವುದೇ ಇಲ್ಲ. ಭಾರತದಲ್ಲಿ ರಕ್ತದ ನದಿ ಹರಿಯುತ್ತದೆ. ಈಗ ನೀವೆಲ್ಲರೂ ಸ್ವರ್ಗಕ್ಕೆ ಹೋಗಲು ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಅಂತ್ಯದಲ್ಲಿ ವಿದೇಶದವರು ಭಾರತದವರಿಗೆ ಬಾಂಬ್ಸ್ ಅನ್ನು ಕೂಡ ಲೋನ್ ಆಗಿ ನೀಡಬಹುದು. ಇನ್ನು ಬಾಂಬ್ಸ್ ಅನ್ನು ಹಾಕಿದರೆ ಸಂಪೂರ್ಣ ಜಗತ್ತೇ ಸಮಾಪ್ತಿಯಾಗುತ್ತದೆ. ಆದ್ದರಿಂದ ಅವರು ಬಾಂಬ್ಸ್ ಅನ್ನು ಲೋನ್ ಆಗಿ ಕೊಡುವುದಿಲ್ಲ. ಬಹಳ ಕಡಿಮೆ ಕ್ವಾಲಿಟಿಯ ಬಾಂಬನ್ನು ಭಾರತದ ನಿವಾಸಿಗಳಿಗೆ ವಿದೇಶದವರು ಲೋನ್ ಆಗಿ ಕೊಡುತ್ತಾರೆ. ಕೆಲಸಕ್ಕೆ ಬರುವಂತಹ ವಸ್ತುವನ್ನು ಅನ್ಯರಿಗೆ ಕೊಡುವುದಿಲ್ಲ. ಕಲ್ಪದ ಮೊದಲಿನಂತೆ ಅವಶ್ಯವಾಗಿ ವಿನಾಶ ಆಗುತ್ತದೆ. ಇದ್ಯಾವುದೂ ಹೊಸ ಮಾತಲ್ಲ. ಅನೇಕ ಧರ್ಮದ ವಿನಾಶ ಆಗುತ್ತದೆ ಮತ್ತು ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ ಎಂದು ಭಾರತ ದೇಶದ ವಿನಾಶ ಆಗಲು ಸಾಧ್ಯ ಇಲ್ಲ. ವಿನಾಶದ ನಂತರ ಭಾರತದಲ್ಲಿ ಕೆಲವರು ಉಳಿಯುತ್ತಾರೆ. ಎಲ್ಲರೂ ಸತ್ತು ಹೋದರೆ ನಂತರ ಇಡೀ ಜಗತ್ತಿನ ಪ್ರಳಯ ಆಗಿಬಿಡುತ್ತದೆ. ದಿನ ಪ್ರತಿದಿನ ಕಳೆದಂತೆ ನಿಮ್ಮ ಬುದ್ಧಿ ವಿಶಾಲ ಬುದ್ಧಿ ಆಗುತ್ತಾ ಹೋಗುತ್ತದೆ.
ಅಂತಿಮ ಸಮಯದಲ್ಲಿ ಎಲ್ಲರೂ ನಿಮಗೆ ಬಹಳಷ್ಟು ಗೌರವವನ್ನು ಕೊಡುತ್ತಾರೆ. ಈಗ ನಿಮಗೆ ಅಷ್ಟೊಂದು ಗೌರವ ಸಿಗುವುದಿಲ್ಲ. ಆದ್ದರಿಂದ ಕೆಲವರು ಕಡಿಮೆ ಮಾರ್ಕ್ಸ್ ಅನ್ನು ಪಡೆದುಕೊಂಡು ಪಾಸ್ ಆಗುತ್ತಾರೆ. ನಾನು ಎಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಅನ್ನುವ ವಿಚಾರ ಕೆಲವರ ಬುದ್ಧಿಯಲ್ಲಿ ಬರುವುದೇ ಇಲ್ಲ. ಕೆಲವರ ಬುದ್ಧಿಯಲ್ಲಿ ಲೇಟ್ ಆಗಿ ನಾನು ಎಷ್ಟು ಶಿಕ್ಷೆಯನ್ನು ಅನುಭವ ಮಾಡುತ್ತೇನೆ ಅನ್ನುವ ವಿಚಾರ ಧಾರಣೆ ಆಗುತ್ತದೆ. ಕೆಲವರು ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೆ. ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದಾಗ ಅಲ್ಲಿಯವರೆಗೂ ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿರುತ್ತಾರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗಿ ಬಿಡುತ್ತದೆ. ಪುನಃ ಅವರು ಕಪ್ಪಿರುವಂತವರು ಕಪ್ಪಾಗಿಯೇ ಉಳಿದುಕೊಳ್ಳುತ್ತಾರೆ. ಅಂತವರು ಪುನಃ ಎದ್ದು ನಿಲ್ಲಲು ಸಾಧ್ಯ ಇಲ್ಲ. ಅನೇಕರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುತ್ತಾರೆ. ಇನ್ನೂ ಅನೇಕರು ಜ್ಞಾನ ಮಾರ್ಗವನ್ನು ಬಿಟ್ಟು ಹೋಗುವಂತವರಿದ್ದಾರೆ. ನೀವು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು, ಇಂತಹ ಪರಿಸ್ಥಿತಿಯಲ್ಲಿ ನಾನು ಶರೀರವನ್ನು ತ್ಯಾಗ ಮಾಡಿದರೆ ನಾನು ಎಂತಹ ಗತಿಯನ್ನು ಪಡೆದುಕೊಳ್ಳಬಹುದು ಎಂದು. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಶಾಂತಿಯನ್ನು ಸ್ಥಾಪನೆ ಮಾಡುತ್ತೀರಾ ಅಂದ ಮೇಲೆ ನಿಮ್ಮ ಆಂತರ್ಯದಲ್ಲೇ ಅಶಾಂತಿ ಇದ್ದರೆ ನೀವು ಪದಭ್ರಷ್ಟರಾಗಿ ಬಿಡುತ್ತೀರಾ. ನೀವು ಅನ್ಯರಿಗೆ ದುಃಖವನ್ನು ನೀಡಬಾರದು. ನೀವೀಗ ಯಾರಿಗೂ ದುಃಖವನ್ನು ನೀಡುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆ ಎಷ್ಟೊಂದು ಪ್ರೀತಿಯಿಂದ ಎಲ್ಲರಿಗೂ ಮಕ್ಕಳೇ ಮಕ್ಕಳೇ ಎಂದು ಕರೆದು ಮಕ್ಕಳ ಜೊತೆಗೆ ಮಾತನಾಡುತ್ತಾರೆ. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಇಡೀ ಜಗತ್ತಿನ ಜ್ಞಾನ ಪರಮಾತ್ಮ ತಂದೆಯ ಬಳಿ ಇದೆ. ಆದ್ದರಿಂದ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜಗತ್ತಿನಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಈಗ ನೀವು ಅನೇಕ ಪ್ರಕಾರದ ದುಃಖದ ಮಾತಿನ ಲೀಸ್ಟನ್ನು ಬರೆಯಬಹುದು. ಯಾವಾಗ ನೀವು ಸಿದ್ಧ ಮಾಡಿ ತಿಳಿಸುತ್ತೀರೋ ಆಗ ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ, ಇವರು ಹೇಳುತ್ತಿರುವ ಮಾತು ಸಂಪೂರ್ಣ ಸರಿಯಾದ ಮಾತು ಎಂದು. ಇಷ್ಟೆಲ್ಲಾ ಪ್ರಕಾರದ ದುಃಖ ಇದೆ ಎಂದು ಯಾವಾಗ ನೀವು ಸಿದ್ಧ ಮಾಡಿ ತಿಳಿಸುತ್ತೀರೋ ಆಗ ಎಲ್ಲರೂ ನೀವು ಹೇಳುತ್ತಿರುವ ಮಾತು ಸರಿಯಾದ ಮಾತು ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಅಪಾರ ದುಃಖ ಇದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮ ಜೀವನದ ದುಃಖವನ್ನು ದೂರ ಮಾಡಲು ಸಾಧ್ಯ ಇಲ್ಲ. ದುಃಖದ ಲೀಸ್ಟ್ ಇದ್ದರೆ ಸ್ವಲ್ಪ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ನೀವು ದುಃಖದ ಲೀಸ್ಟ್ನ ಬಗ್ಗೆ ತಿಳಿಸಿ ನಂತರ ಜ್ಞಾನವನ್ನು ಕೊಟ್ಟರೆ ಅವರ ಬುದ್ಧಿಯಲ್ಲಿ ಸ್ವಲ್ಪ ಜ್ಞಾನ ಧಾರಣೆ ಆಗುತ್ತದೆ. ಇನ್ನು ಉಳಿದಂತಹ ಎಲ್ಲಾ ಜ್ಞಾನದ ಮಾತನ್ನು ಕೇಳಿದರೂ ಕೇಳದಂತೆ ಇರುತ್ತಾರೆ. ಆದ್ದರಿಂದ ಗಾಯನ ಕೂಡ ಇದೆ. ಮೇಕೆಗೆ ಸಂಗೀತದ ವಾದ್ಯದ ಬಗ್ಗೆ ಹೇಗೆ ಗೊತ್ತಾಗಲು ಸಾಧ್ಯ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಸುಂದರ ಹೂವಾಗಬೇಕು. ನಿಮ್ಮ ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ಅಶಾಂತಿ ಇರಬಾರದು. ನಿಮ್ಮ ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ಕೊಳಕಿರಬಾರದು. ಅಶಾಂತಿಯನ್ನು ಹರಡುವಂತವರು ದೇಹಾಭಿಮಾನಕ್ಕೆ ವಶಾದಂತಹ ಆತ್ಮರಾಗಿದ್ದಾರೆ. ಯಾರು ಅಶಾಂತಿಯನ್ನು ಹರಡುತ್ತಾರೋ ಅಂತವರಿಂದ ನೀವು ದೂರದಲ್ಲಿ ಇರಬೇಕು.
ಯಾರು ಅಶಾಂತಿಯನ್ನು ಹರಡುತ್ತಾರೋ, ಯಾರು ವಿಕಾರಿಗಳಾಗಿದ್ದಾರೋ ಅಂತವರನ್ನು ನೀವು ಮುಟ್ಟಲೂಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತಹ ಟೀಚರ್ ಆದಂತಹ ಪರಮಾತ್ಮ ತಂದೆ ವಿದೇಹಿಯಾಗಿದ್ದಾರೋ, ಆ ಪರಮಾತ್ಮ ತಂದೆಗೆ ದೇಹಾಭಿಮಾನ ಇಲ್ಲವೋ, ಅದೇ ರೀತಿ ನಾವು ಕೂಡ ವಿದೇಹಿಗಳಾಗಬೇಕು. ಶರೀರದ ಅಭಿಮಾನವನ್ನು ತ್ಯಾಗ ಮಾಡುತ್ತಾ ಹೋಗಬೇಕು. ವಿಕಾರಿ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಂಡು ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗಬೇಕು. ಅಂದರೆ ಅಪವಿತ್ರ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಂಡು ಪವಿತ್ರ ದೃಷ್ಟಿ ಉಳ್ಳವರಾಗಬೇಕು. ಸೆಕೆಂಡ್ ಪಾಯಿಂಟ್, ನಮ್ಮ ಬುದ್ಧಿಯನ್ನು ವಿಶಾಲ ಬುದ್ಧಿಯನ್ನಾಗಿ ಮಾಡಿಕೊಳ್ಳಬೇಕು. ಶಿಕ್ಷೆಯಿಂದ ಮುಕ್ತ ಆಗುವುದಕ್ಕೋಸ್ಕರ ಪರಮಾತ್ಮ ತಂದೆಗೆ ಗೌರವವನ್ನು ಕೊಡಬೇಕು ಮತ್ತು ಶಿಕ್ಷಣದ ಬಗ್ಗೆ ಗೌರವವನ್ನು ಇಟ್ಟುಕೊಳ್ಳಬೇಕು. ಎಂದೂ ಯಾರಿಗೂ ದುಃಖವನ್ನು ಕೊಡಬಾರದು, ಎಂದು ಅಶಾಂತಿಯನ್ನು ಹರಡಬಾರದು. ಇಂದಿನ ವರದಾನ ಆಗಿದೆ ಬ್ರಾಹ್ಮಣ ಜೀವನದ ಸ್ವಾಭಾವಿಕ ಸಂಸ್ಕಾರದ ಮೂಲಕ ಕಲ್ಲನ್ನು ಕೂಡ ನೀರನ್ನಾಗಿ ಮಾಡುವಂತಹ ಮಾಸ್ಟರ್ ಪ್ರೇಮದ ಸಾಗರರಾಗಿ. ಹೇಗೆ ಜಗತ್ತಿನ ಜನ ಹೇಳುತ್ತಾರೆ ಪ್ರೀತಿ ಕಲ್ಲನ್ನು ಕೂಡ ನೀರನ್ನಾಗಿ ಮಾಡಿಬಿಡುತ್ತದೆ ಎಂದು, ಅದೇ ರೀತಿ ಬ್ರಾಹ್ಮಣರಾದ ನಿಮ್ಮ ಸ್ವಾಭಾವಿಕ ಸಂಸ್ಕಾರವೇ ಮಾಸ್ಟರ್ ಪ್ರೇಮದ ಸಾಗರ ಆಗುವುದಾಗಿದೆ. ನಿಮ್ಮ ಬಳಿ ಆತ್ಮಿಕ ಪ್ರೀತಿ ಇದೆ. ನಿಮ್ಮ ಬಳಿ ಪರಮಾತ್ಮ ತಂದೆಯ ಪ್ರೀತಿಯ ಎಂತಹ ಶಕ್ತಿ ಇದೆ ಅಂದರೆ ಆ ಶಕ್ತಿಯ ಮೂಲಕ ಭಿನ್ನ ಭಿನ್ನ ಸಂಸ್ಕಾರದ ಆತ್ಮರನ್ನೂ ಕೂಡ ನೀವು ಪರಿವರ್ತನೆ ಮಾಡಬಹುದು. ಹೇಗೆ ಪ್ರೀತಿಯ ಸಾಗರ ಆದಂತಹ ಪರಮಾತ್ಮ ತಂದೆ ತಮ್ಮ ಪ್ರೇಮ ಸ್ವರೂಪದ ಅನಾದಿ ಸಂಸ್ಕಾರದ ಮೂಲಕ ಮಕ್ಕಳಾದ ನಿಮ್ಮನ್ನು ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ, ಅದೇ ರೀತಿ ಮಾಸ್ಟರ್ ಪ್ರೀತಿಯ ಸಾಗರರಾಗಿ ವಿಶ್ವದಲ್ಲಿರುವ ಆತ್ಮರಿಗೆ ಸತ್ಯವಾದ ನಿಸ್ವಾರ್ಥವಾದ ಆತ್ಮಿಕ ಪ್ರೀತಿಯನ್ನು ನೀಡಿ. ಆಗ ಅವರ ಸ್ವಭಾವವೇ ಪರಿವರ್ತನೆ ಆಗಿಬಿಡುತ್ತದೆ. ನೀವು ಸತ್ಯವಾದ ನಿಸ್ವಾರ್ಥವಾದ ಆತ್ಮಿಕ ಪ್ರೀತಿಯನ್ನು ನೀಡಿದಾಗ ಜಗತ್ತಿನ ಜನರ ಸಂಸ್ಕಾರವೇ ಪರಿವರ್ತನೆ ಆಗಿಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮ ವಿಶೇಷತೆಯನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಆ ವಿಶೇಷತೆಯನ್ನು ಸೇವೆಯಲ್ಲಿ ತೊಡಗಿಸಿ, ಆಗ ಹಾರುವ ಕಲೆಯಲ್ಲಿ ಸದಾ ಹಾರುತ್ತಿರುತ್ತೀರಾ. ಒಳ್ಳೆಯದು. Omshanti.